ಹಲೋ ಫ್ರೆಂಡ್ಸ್, ಹೆಂಗಿದ್ದೀರಿ? ಆರಾಮಿದ್ದೀರಿ? Ashna family and welcome ರೀ. ಆಮೇಲೆ ನಾವು ನಿನ್ನೆ ಮದ್ವೆಗೆ ಹೋಗಿ ಬಂದೀವ್ರಿ. ಊಟ ಭಾಳ ಚಲೋ ಇತ್ತು ರೀ. ಸ್ವೀಟ್ ಏನು ಬೂಂದಿ ಕೊಟ್ಟಿದ್ರಿ, ಆಮೇಲೆ ಗುಲಾಬ್ ಜಾಮೂನು, ಅದು ಬದನೆಕಾಯಿ ಪಲ್ಯ, ಅದನ್ನೇ ಜೊಳ್ಳ ರೊಟ್ಟಿ ಕೊಟ್ಟಿತ್ರಿ. ಆಮೇಲೆ ಇದು ನಮ್ಮ ವೀಡಿಯೋ ಹೆಂಗಿರ್ತಾವೆ ಹೆಂಗಿಲ್ಲ ಅದು ನೋಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ ನಮಗೆ. ನೀವು ಇಷ್ಟು ಸಪೋರ್ಟ್ ಮಾಡ್ತೀವ್ರಿ. ಚಲೋ ಚಲೋ ಕಮೆಂಟ್ ಮಾಡಿರಿ, ಎಂಡ್ ತನಕ ನೋಡಿ ವೀಡಿಯೋ. ನಮ್ಮಮ್ಮಿ ಏನು ಮಾಡ್ತಾರೆ ಏನಿಲ್ಲ. ಇವತ್ತು ನಮ್ಮ ಮಮ್ಮಿ ಜಹಂಗೀರ್ ತೋರಿಸ್ತಾರ. ಇದು ಇವತ್ತು ಅದು ರೆಸಿಪಿ ತೋರಿಸ್ತಾರ. ಅದು ಹೆಂಗೈತಿ ಹೆಂಗಿಲ್ಲ ಅದು ನೋಡಿ ಫ್ರೆಂಡ್ಸ್. ನೀವು ಮಾಡಿ ನಿಮ್ಮ ಮನೆಯಲ್ಲಿ. ಭಾಳ ಸ್ವೀಟ್ ಇರ್ತಾವ್ರಿ ಜಹಂಗೀರ್ ಅದು. ನಮ್ಮ ಮಮ್ಮಿ ಮಾಡಿದ್ದು ಚಲೋ ಇರ್ತಾರೆ. ಬಿಜಾಪುರ್ನಾಗ ಒಂದು ಸಲ ಮಾಡಿದ್ರಿ ನಾವು, ಅದು ಅದು ಅಂತಾನೆ ಐತಿ ಜಹಂಗೀರ್ ಟೈಪ್ ಅಂತ. ನೀವು ಮಾಡಿ ತಿನ್ನಿರಿ, ಚಲೋ ಇರ್ತಾವ್ರಿ ಜಹಂಗೀರ್. ನಾವೊಂದು ತಿಂದಿದ್ರಿ, ಇಷ್ಟ ಭಾಳ ನನಗೆ ಇಷ್ಟ ಇಲ್ಲ ಜಹಂಗೀರ್. ಇದ್ರಕ್ಕೆ ನಾ ಭಾಳ ತಿಂದಿಲ್ಲ ರೀ. ಮತ್ತು ನೀವು ಅಂಡ್ ತನಕ ನೋಡಿ, ವೀಡಿಯೋ ಸ್ಕಿಪ್ ಮಾಡಬ್ಯಾಡ್ರಿ. ಇಲ್ಲಿ ಮಾವಿನಕಾಯಿ ಗಿಡ ಐತಿ, ತೋರಿಸ್ತೀನಿ ಬರ್ರಿ.
ಈಗ ನೋಡಿರಿ ಫ್ರೆಂಡ್ಸ್, ನಾನು ಜಹಂಗೀರ್ ಮಾಡ್ತಾಯಿದ್ದೀನಿ. ಪಾಕ ರೆಡಿ ಆಗ್ತಾಯಿದೆ, ಆಯಿಲ್ ಬಿಸಿ ಆಗ್ತಾಯಿದೆ, ಬ್ಯಾಟ್ರ್ ರೆಡಿ ಮಾಡೀನಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಜಹಂಗೀರ್ ಮಾಡ್ತಾಯಿದ್ದೀನಿ. ಇದೆಲ್ಲ ಬ್ಯಾಟ್ರ್ ರೆಡಿ ಮಾಡೀನಿ. ಈ ಬ್ಯಾಟ್ರ್ ಅಂದರೆ ಇದ್ರೊಳಗೆ ನಾನು ಏನೇನು ಹಾಕಿನಿ ಅದು ಹೇಳ್ತೀನಿ ಆಮೇಲೆ. ಮತ್ತು ಇದು ಗ್ಲಾಸ್ ಒಂದು ರೆಡಿ ಮಾಡ್ಕೊಂಡೀನಿ. ಆಯಿಲ್ ಬಿಸಿ ಆಗ್ತಾಯಿದೆ, ಇಲ್ಲಿ ಪಾಕ ರೆಡಿ ಆಗ್ತಾಯಿದೆ. ಹೆಂಗೆ ಮಾಡ್ತೀನಿ ನೋಡಿರಿ ಫ್ರೆಂಡ್ಸ್. ನೀವು ಒಂದು ಗ್ಲಾಸ್ ತೊಗೊಂಡಿನಿ. ಈಗ ಈ ಥರ ಎಲ್ಲ ಬ್ಯಾಟ್ರ್ ಇದ್ರೊಳಗೆ ಹಾಕ್ಕೋಬೇಕು. ಹಾಕ್ಕೊಂಡಿಂದ ಮತ್ತೆ ಯಾವ ಥರ ಹಾಕಬೇಕು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಭಾಳ ಈಸಿ ಇದೆ, ಇಷ್ಟು ಈಸಿ ಇದೆ ಅಂಥೇಳಿ ನನಗೆ ಗೊತ್ತಿದ್ದಿಲ್ಲ. ಇದೇ ನಾನು ಇದು ಎರಡನೇ ಸರಿ ಮಾಡ್ತಾಯಿರೋದು. ಅಂದರೆ ಕ್ಲೀನಾಗಿ ನೀಟಾಗಿ ಬರುತ್ತೆ, ಇನ್ನೂ ಟ್ರೈ ಮಾಡಬೇಕು. ಇದು ಒಂಥರ ದೊಡ್ಡ ಜಿಲೇಬಿ ಆದಂಗೆ ಆಗಿಬಿಟ್ಟೈತೆ. ಜಹಂಗೀರ್ ಮಾಡೋಕ್ಕೆ ಹೋಗಿ ಜಿಲೇಬಿ ಮಾಡೀನಿ. ಮತ್ತೀಗ ಮತ್ತೆ ಬೇರೆ ಕೋನ್ ರೆಡಿ ಮಾಡ್ಕೋಬೇಕು, ಯಾಕಂದರೆ ದಪ್ಪ ಸೈಜ್ ಕಟ್ ಆಗಿಬಿಟ್ಟೈತೆ ಇದು. ಬೇಜಾರಾಯ್ತು ನನಗೆ. ಈಗ ನೆಕ್ಸ್ಟು ಇನ್ನೂ ಒಂದು ರೆಡಿ ಮಾಡ್ಕೊತೀನಿ. ಈಗ ನೋಡಿರಿ, ಇನ್ನೂ ಒಂದು ಹಾಲಿನ ಪ್ಯಾಕೆಟ್ ತೊಗೊಂಡು ಸಣ್ಣ ಸೈಜ್ ಕಟ್ ಮಾಡಿ ಈ ಥರ ಫಿಲ್ ಮಾಡ್ತಾಯಿದ್ದೀನಿ ಬ್ಯಾಟ್ರ್. ಫ್ಲೇಮ್ ಕಡಿಮೆ ಇಟ್ಟೀನಿ, ಯಾಕಂದರೆ ಕೈ ಭಾಳ ಸುಡ್ತಾಯಿತ್ತು. ಹಾಗಾಗಿ ಈ ಥರ ಸಣ್ಣದಾಗಿ ರಿಂಗ್ ಮಾಡ್ಕೋಬೇಕು. ನಾನು ಸ್ವಲ್ಪನೇ ಸ್ಕಿಪ್ ಮಾಡಿಲ್ಲ. ಯಾಕೆ ಸ್ಕಿಪ್ ಮಾಡಿಲ್ಲ ಅಂದರೆ ನಿಮಗೆ ಗೊತ್ತಾಗಬೇಕು, ನೀವು ಮಾಡೋತ್ನಾಗ ಇದೇ ಥರ ಪ್ರಾಬ್ಲಮ್ ಆಗ್ತಿರ್ತಾವೆ. ಅಂದರೆ ನೀವು ಏನು ಅನ್ಕೊಂತೀರಿ, ಅವ್ರು ಎಷ್ಟು ಚಲೋ ಮಾಡಿದ್ರು ನಮ್ಗೆ ಈ ಥರ ಬಂದಿಲ್ಲ ಅಂಥೇಳಿ ಅನ್ಕೋಬಾರ್ದು ಅಂಥೇಳಿ ನಾನು ಸ್ಕಿಪ್ ಮಾಡ್ಲಾರ್ದಂಗೆ ಡೀಟೇಲಾಗಿ ನಿಮಗೆ ತೋರ್ಸಾಕತ್ತೀನಿ.
ಯಾರಿಗೂ ನೀಟಾಗಿ ಫಸ್ಟ್ ಟೈಮ್ ಆಗಲಿ ಸೆಕೆಂಡ್ ಟೈಮ್ ಆಗಲಿ ಬರೋಂಗಿಲ್ಲ. ಹಾಗೆ ನಾವು ಟ್ರೈ ಮಾಡ್ತಿರಬೇಕು, ಬರಲಿ ಬಿಡಲಿ. ಏನಾರು ನಾವು ಕಲಿಬೇಕಂದ್ರೆ ಅದು ಟ್ರೈ ಮಾಡಿದ್ರೇ ಬರ್ತೈತೆ. ಅದು ಒಂದು ಸಲ ಎರಡು ಸಲ ಟ್ರೈ ಮಾಡಿ ಬಂದಿಲ್ಲ ಅಂದರೆ ಬಿಡಬಾರ್ದು. ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ರೆಸಿಪಿ ಅದು ನಾವು ಸ್ವಲ್ಪ ಸ್ವಲ್ಪ ತೊಗೊಂಡು ಈ ಥರ ಮಾಡಿದರೆ ನಮಗೆ ಈಸಿಯಾಗಿ ಬರುತ್ತೆ. ಈಗ ಮಮ್ಮಿ ನನಗೆ ಹೆಲ್ಪ್ ಮಾಡಕತ್ತಾರ, ಪಾಕದಲ್ಲಿ ಇದು ಡಿಪ್ ಮಾಡಿರಕತ್ತಾರ. ಸ್ವಲ್ಪ ಫುಡ್ ಕಲರ್ ಹಾಕಿದ್ದೀನಿ, ಸಕ್ಕರೆ ಪಾಕಕ್ಕೆ ಹಾಕಿ ಇಟ್ಟೀನಿ. ಈಗ ನೋಡಿರಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ಲಾಗಿ ಸೂಪರಾಗಿ ಮಾಶಾಲ್ಲ ಎಷ್ಟು ಚಲೋ ರೆಡಿ ಆಗ್ಯಾವ. ಇದು ಇಮರ್ತಿ ಅಂತಲೇ ಹೇಳ್ತಾರೆ, ನಾವು ಇದಕ್ಕೆ ಜಹಾಂಗೀರ್ ಅಂತ ಹೇಳ್ತೀವಿ, ಜಂಗ್ರಿ ಅಂತ ಹೇಳ್ತಾರೆ, ಮತ್ತು ಇಮರ್ತಿ, ಜಹಾಂಗೀರ್. ನೋಡಿರಿ ಫ್ರೆಂಡ್ಸ್, ಈ ಥರ ರೆಡಿ ಆಗ್ಯಾವ. ಈಗೆಲ್ಲ ಒಂದು <clears throat> full ಪಾಕ ಯಾವ್ದಾರ ಒಂದು ಪರಾತ್ ತೊಗೊತೀನಿ, ದೊಡ್ಡದು ತೊಗೊಂಡು ಅದರೊಳಗೆಲ್ಲ ಹಾಕ್ಬಿಡ್ತೀನಿ. ಅಂದರೆ ಈ ಬೊಗಣಿ ಒಳಗೆ ಇಷ್ಟು ಇಡಂಗಿಲ್ಲ. ಈಗೆಲ್ಲ ತೆಗ್ದೀವಿ. ಈಗ ನೋಡಿರಿ ಫ್ರೆಂಡ್ಸ್, ಈ ಥರ ಪಾಕದಲ್ಲಿ ಡಿಪ್ ಮಾಡಿ ಇಟ್ಟಿವಿ. ಎಷ್ಟು ಸೂಪರಾಗಿ ಮಾಶಾಲ್ಲ ಎಷ್ಟು ಬೆಸ್ಟ್ ರೆಡಿ ಆಗ್ಯಾವ. ಸೇಮ್ ಬೇಕ್ರಿಯಲ್ಲಿ ಸಿಗುತ್ತಲ್ಲ ಅದೇ ಥರ ಆಗ್ಯಾವ. ಅಂದರೆ ಬೇಕ್ರಿಯಲ್ಲಿ ನಾವು ತರ್ಬೋದು, ಅಂದರೆ ನಾವು ಮಾಡಿದ್ದೇ ಖುಷಿ ಬೇರೆ ಇರುತ್ತೆ, ನಾವು ಮಾಡಿವಲ್ಲ ಅಂಥೇಳಿ. ಈಗ ನೋಡಿ ಫ್ರೆಂಡ್ಸ್, ಮಕ್ಕಳಿಗಂತೂ ತುಂಬಾ ಇಷ್ಟ ಆಯಿತು. ಮಗಳಿಗೆ ಭಾಳ ಇಷ್ಟ ಸ್ವೀಟ್ ಅಂದರೆ. ಹೆಂಗಾಗಿದೆ ಕಾಮೆಂಟ್ ಮಾಡಿ ಹೇಳಿ.
ನಾನು ಏನು ಮಾಡಾಕತ್ತೀರಿ?
क्या बोलते के बा ಹಾಗಲಕಾಯಿ ಮಾಡಿ ಕರಿ ಮಾಡಕತ್ತ.
ಕರಿ.
ಹಾಗಲಕಾಯಿ.
ಫ್ರೆಂಡ್ಸ್, ಆಲ್ರೆಡಿ ಮಾವಿನಕಾಯಿ ಹೇಳಿನ್ರಿ. ಇಲ್ಲಿ ಸೀತಾಫಲ್ ಗಿಡ ಐತಿ. ಇನ್ನು ಸೀತಾಫಲ ಇದು ಇಲ್ರಿ, ಇನ್ನು ಒಂದು ಮಂತ್ ಆಗ್ಬೇಕ್ರಿ, ಸೀತಾಫಲ್ ಬರ್ತಾವೆ ಇದ್ರನಾಗ. ಮತ್ತು ಇಲ್ಲ ಇದು ಜಾಮ್ದು ಐತಲ್ಲ ಗಿಡ ನೋಡಿ ಫ್ರೆಂಡ್ಸ್, ಪಪಾಯ ಗಿಡ. ಆಮೇಲೆ ಇಲ್ಲಿ ಫ್ಲವರ್ ಇತ್ತು ರೀ, ಅಲ್ಲಿ ಎಲ್ಲ ಆಯ್ತಲ್ಲ ನೋಡಿ, ಅಲ್ಲ ಆಯ್ತು ನೋಡಿ. ಪೂರಾ ಲಾಸ್ಟ್ ರೂಮ್ ಮಾಡಿ ತೋರಿಸ್ತೀನಿ, ಎಲ್ಲ ಐತ್ರಿ ಪೂರಾ ಅಲ್ಲ ಐತೆ ನೋಡ್ರಿ. ಅಲ್ಲಿ ಪಿಂಕ್ ಪಿಂಕ್ ಕಾಣಿಸ್ತೈತಲ್ರಿ, ಅಲ್ಲಿ ಪಿಂಕ್ ಅದನ್ನೇ ಐತ್ರಿ. ನಿಮಗೆ ಇಷ್ಟ ಆಯ್ತು ಅದು, ನಿಮಗೆ ಇಷ್ಟ ಆಯ್ತನ್ನ ಅದು ಗಿಡ ಸೀತಾಫಲ್ದು ಇದು ಒಂದು ಐತಿ. ಹಾಂ ಫ್ರೆಂಡ್, ಇಲ್ಲೇ ತೆಂಗಿನಕಾಯಿ ಗಿಡ ಐತಿ. ನಾ ಹೇಳಿದಲ್ಲಿ ಅದು ವ್ಲಾಗ್ನಾಗ ಯಾವ್ದು ಅದು ಮಮ್ಮಿ ಏನು ಮಾಡಿದ್ದ ಅದು ವ್ಲಾಗ್ನಾಗ ಹೇಳಿದ್ರಿನ ನೋಡಿ ಫ್ರೆಂಡ್ಸ್. ಇದು ನಾಲ್ಕು ಐತಿ ನಮ್ಮ ಕಡೆ ತೆಂಗಿನಕಾಯಿ ಗಿಡ, ಭಾಳ ಸ್ವೀಟ್ ಐತಿ ಅದು ನೀರು. ನಮ್ಮ ಮಮ್ಮಿ ಇದು ಮಾಡ್ಯಾರಲ್ಲ ಜಹಾಂಗೀರದು ವೀಡಿಯೋ ಈಗ ಸಿಗ್ತಾವ್ರಿ ನಂಗೆ ನಿಮಗೆ. ಈಗ ನೋಡಿ, ನಮ್ಮ ಮಮ್ಮಿ ಈಗ ಎಡಿಟಿಂಗ್ ಮಾಡ್ತಾರೆ, ಅದು ಹೆಂಗಿಲ್ಲ ಹೆಂಗೆ ಮಾಡ್ತಾರಿಲ್ಲ ಅದು ನಿಮಗೆ ಪೂರಾ ಫುಲ್ ವೀಡಿಯೋ ತೋರಿಸ್ತೀನಿ ರೀ. ಏನು ನಮ್ಮ ಮಮ್ಮಿ ಜಹಾಂಗೀರ್ ಮಾಡ್ತಾರೆ ಏನಿಲ್ಲ ಬಿರಿಯಾನಿ ಮಾಡ್ತಾರೆ ಅದು ನಮ್ಮ ಮಮ್ಮಿ ತೋರಿಸ್ತಾರೆ ನಿಮಗೆ.
ನಿಮಗೆ ಆಮೇಲೆ ಸಿಗ್ತೀನಿ ರೀ ಫ್ರೆಂಡ್ಸ್. Bye friends.
ಸ್ವಲ್ಪನ ಕಹಿ ಇಲ್ಲದೆ ಮಮ್ಮಿ ಹಾಗಲಕಾಯಿ ಪಲ್ಯ ಮಾಡ್ತಾರೆ, ಭಾಳ ಟೇಸ್ಟಿಯಾಗಿ ಮಾಡ್ತಾರೆ. ಈಗ ಆಯಿಲ್ ಹಾಕ್ಯಾರ, ಹಾಗಲಕಾಯಿ ಕಟ್ ಮಾಡಿ ಈ ಥರ ರೌಂಡ್ ಶೇಪ್ ಕಟ್ ಮಾಡ್ಯಾರ ಅವರು, ಕಟ್ ಮಾಡಿ ಹಾಕಕತ್ತಾರ. ಈಗ ಒಂದು 10-20 ನಿಮಿಷ ಹಾಗೆ ಫ್ರೈ ಮಾಡ್ಕೋಬೇಕಂತ. ಅಂದರೆ ಸ್ವಲ್ಪ ಹಸಿ ನೀರು ಇರ್ತಲ್ಲ, ನೀರೆಲ್ಲ ಹೋಗ್ಬೇಕು ಇದ್ರೊಳಗಿಂದು. ಹೋಗಿಂದ ಮತ್ತೆ ನೆಕ್ಸ್ಟ್ ಏನೇನು ಮಸಾಲೆ ಹಾಕ್ತಾರ ನೀವು ನೋಡಿರಿ. ಈರುಳ್ಳಿ ಕಟ್ ಮಾಡಿ ಹಾಕಕತ್ತಾರ, ಒಂದೆರಡು ತೊಗೊಂಡಾರ. ಹಸಿಮೆಣ್ಸಿನ್ಕಾಯಿ ಈ ಥರ ಸೀಳ್ಕತ್ತಾರ ನೋಡ್ರಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿ ಮಿಕ್ಸ್ ಮಾಡ್ಯಾರ.
ದಾಲ್.
ಮತ್ತು ಬೇಸಿಕ್ ಮಸಾಲೆ ಹಾಕ್ತಾರ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಇಷ್ಟೆಲ್ಲ ಹಾಗಲಕಾಯಿ ಪಲ್ಯಗೆ ಹಾಕಿ ಮಾಡ್ತಾರೆ.
मुला कोथिंबीर बाजू ये तले पे प्याज है, तले के बाद मसाले डालते।
ಸೂಪರಾಗಿ ರೆಡಿ ಆಗುತ್ತೆ ನೋಡಿರಿ. ನೀವು ಟ್ರೈ ಮಾಡಿರಿ ಇಷ್ಟ.
ಬಾಯ್ ಫ್ರೆಂಡ್ಸ್, ನಾ ಬೇರೆ ವ್ಲಾಗ್ನಾಗ ಸಿಗ್ತೇನೆ ರೀ. ಇದು ಹೆಂಗೈತಿ ಹೆಂಗಿಲ್ಲ ಅದು ಚಲೋ ಚಲೋ ಕಮೆಂಟ್ ಮಾಡಿರಿ ಜಲ್ದಿ. ಆಮೇಲೆ ನಿಮಗೆ new vlog ಸಿಗ್ತಾದ್ರಿ. ಇದು ಪೂರ ನೋಡಿರಿ ಎಂಡ್ ತನಕ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಚಲೋ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾ ಏನು ಮಿಸ್ಟೇಕ್ ಮಾಡಂದರೆ ನೀವು ಕಮೆಂಟ್ನಾಗ ಹೇಳ್ರಿ. ನಮಗೆ ಸ್ವಲ್ಪ Kannada ಬರೋಂಗಿಲ್ಲ ನನಗೆ, ನೀವು ಹೇಳ್ರಿ ಫ್ರೆಂಡ್ಸ್, ನಾ ಏನು ಮಿಸ್ಟೇಕ್ ಮಾಡೀನಿ. Bye friends.